ನೋಡಿ, ಡಿ ಸಿ ಎಂ ವಿಚಾರವಾಗಿ ಏನು ಗೊಂದಲ ಶುರುವಾಗಿದೆ, ಇದರ ಕ್ಲೈಮ್ಯಾಕ್ಸ್ ಏನಾಗುತ್ತೆ ನಾನು ಸ್ಪಷ್ಟವಾದ ಉತ್ತರ ಕೊಡ್ತೀನಿ. ಈಗಾಗಲೇ ಹೈಕಮಾಂಡ್ ಇದ್ರ ಬಗ್ಗೆ ಡಿಸಿಷನ್ ತೆಗೆದುಕೊಂಡಿದೆ. ಈಗ ಸಿದ್ದರಾಮಯ್ಯನವರು ಹಾಗೂ ಅವರ ಟೀಮ್ ಹೆಚ್ಚುವರಿ ಡಿ ಸಿ ಎಂಗಳ ನೇಮಕ ಆಗಬೇಕು ಅಂತ ಹೇಳ್ತಾ ಇದೆ. D K Shivakumar and team ಏನ್ ಹೇಳ್ತಾ ಇದೆ, ಯಾವುದೇ ಕಾರಣಕ್ಕೂ ಹೆಚ್ಚುವರಿ ಡಿ ಸಿ ಎಂ ಮಾಡಬೇಡಿ, ಡಿ ಕೆ ಶಿವಕುಮಾರ್ ಒಬ್ಬರೇ ಡಿ ಸಿ ಎಂ ಇರಬೇಕು. ಒಂದು ವೇಳೆ ಡಿ ಸಿ ಎಂ ಮಾಡೋದಾದ್ರೆ ಹೆಚ್ಚುವರಿಯಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಿ ನೀವು ಡಜನ್ ಡಿ ಸಿ ಎಂ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸಿ, ಇದೆಲ್ಲ ಹೈಕಮಾಂಡ್ ಹತ್ರ ಹೋಗಿದೆ. ಇವತ್ತು ಸಿದ್ದರಾಮಯ್ಯನವರು ಮುಖಾಮುಖಿಯಾಗಿ ಮಾತನಾಡೋದು ಬೇರೆ ವಿಷಯ. ಈಗಾಗಲೇ ಹೈಕಮಾಂಡ್ಗೆ ಏನೆಲ್ಲ ರಿಪೋರ್ಟ್ ಹೋಗಬೇಕು ಡಿ ಸಿ ಎಂ ನೇಮಕದ ವಿಚಾರವಾಗಿ ಎಲ್ಲ ಹೇಳಿಕೆಗಳು, ಎಲ್ಲ ಮಾಹಿತಿಗಳು ಈಗಾಗಲೇ ರವಾನೆ ಆಗಿದೆ. ಹೈಕಮಾಂಡ್ ಡಿಸಿಷನ್ ಕೂಡ ತೆಗೆದುಕೊಂಡಿದೆ. ಅದೇ ವಿವರವನ್ನು ಕೊಡ್ತೇನೆ, ಹೈಕಮಾಂಡ್ ಏನ್ ಡಿಸಿಷನ್ ಮಾಡಿದೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ರಿಗೂ ಕೂಡ ಬಹಳ ದೊಡ್ಡ ಪ್ರಶ್ನೆ ಇರ್ಬೋದು, ನಿಮಗೆಲ್ಲ ನೆನಪಿರುತ್ತೆ ಅನ್ಕೋತೀನಿ. ಈ ಹಿಂದೆ ಎಲ್ಲ ಈಗ ಬಿಜೆಪಿ ಗೌರ್ಮೆಂಟ್ ಇದ್ದಾಗ, ಅದು ಯಡಿಯೂರಪ್ಪನವರು ಸಿ ಎಂ ಆಗಿದ್ದಾಗಿರ್ಬೋದು ಅಥವಾ ಬಸವರಾಜ ಬೊಮ್ಮಾಯಿಯವರು ಸಿ ಎಂ ಆಗಿದ್ದಾಗಲೂ ಕೂಡ ಇರಬಹುದು. ಏನಂತ ಚರ್ಚೆ ಆಗ್ತಿತ್ತು, ಸಿ ಎಂ ಜೊತೆ ಡಿ ಸಿ ಎಂ ಹುದ್ದೆಯನ್ನು ಸೃಷ್ಟಿ ಮಾಡಿದ್ರೆ ಸಿ ಎಂ ವೀಕ್ ಆದಾಗೆ ಪವರ್ ಸೆಂಟರ್ಗಳು ಜಾಸ್ತಿ ಆಗುತ್ತೆ ಅನ್ನೋ ಚರ್ಚೆ ಇತ್ತು. ಯಾವಾಗ ಯಡಿಯೂರಪ್ಪನವ್ರ ಜೊತೆ ಮೂರು ಜನರನ್ನ ಡಿ ಸಿ ಎಂ ಆಗಿ ನೇಮಕ ಮಾಡಿದ್ರಲ್ಲ, ಯಡಿಯೂರಪ್ಪನವ್ರು ಅಸಮಾಧಾನಗೊಂಡಿದ್ರಾಗ ಬಸವರಾಜ ಬೊಮ್ಮಾಯಿಯವರು ಅದೇ ಕಾರಣಕ್ಕಾಗಿ ನಾನೊಬ್ಬನೇ ಸಿ ಎಂ ಇರಬೇಕು, ಯಾವ ಡಿ ಸಿ ಎಂ ಕೂಡ ಬೇಡ ಅಂತ ಹೇಳಿ ಇದ್ದ ಡಿ ಸಿ ಎಂಗಳನ್ನು ಕೂಡ ತೆಗೆಸಿದ್ರು. ಆಗ ಆ ರೀತಿ ವ್ಯಾಖ್ಯಾನ ಇತ್ತು. ಈಗ ನೋಡಿ ಯಾವ ರೀತಿ ಚೇಂಜ್ ಆಗಿದೆ ಅಂತೇಳಿ. ಈ ಕಡೆ ಸ್ವತಃ ಮುಖ್ಯಮಂತ್ರಿಗಳು ಹಾಗೂ ಅವರ ಬೆಂಬಲಿಗರು ಹೆಚ್ಚುವರಿ ಡಿ ಸಿ ಎಂ ಸೃಷ್ಟಿ ಆಗ್ಬೇಕು ಅಂತಾರೆ. ಈ ಕಡೆ ಡಿ ಸಿ ಎಂ ಆಗಿರುವಂತ ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಹೆಚ್ಚುವರಿ ಡಿ ಸಿ ಎಂ ಸೃಷ್ಟಿ ಆಗ್ಬಾರ್ದು, ನಾನು ಒಬ್ಬನೇ ಡಿ ಸಿ ಎಂ ಇರಬೇಕು ಅಂತಾರೆ ಅವರು. ಇದು ಹೆಂಗಿದು, ಸಿ ಎಂ ಸ್ವತಃ ಡಿ ಸಿ ಎಂ ಹೆಚ್ಚುವರಿ ಆಗ್ಬೇಕು ಅಂತ ಹೇಳೋದು ಯಾಕೆ? ಯಾಕಂದ್ರೆ ಇದು ಕೇವಲ ಡಿ ಸಿ ಎಂ ಪಟ್ಟ ಅಷ್ಟೇ ಅಲ್ಲ, ಅದು ಯಾವ ರೀತಿ ಪ್ರತಿಬಿಂಬಿತ ಆಗ್ತಾ ಇದೆ ಅಂದ್ರೆ ಮುಂದಿನ ಮುಖ್ಯಮಂತ್ರಿ ಪಟ್ಟ, ಮುಂದಿನ ಸಿ ಎಂ ಪಟ್ಟ ಅಂತ ಹೇಳಿ ಪ್ರತಿಬಿಂಬಿತ ಆಗ್ತಾ ಇದೆ. ಎರಡೂವರೆ ವರ್ಷದ ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋದೇ ಆದ್ರೆ ಆಗ ಯಾರು ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು? ಒಬ್ಬರೇ ಡಿ ಸಿ ಎಂ ಇದ್ರೆ ಆಗ ಸಹಜವಾಗಿ ಅವರೇ ಎಲಿಜಿಬಲ್ ಆಗ್ಬಿಡ್ತಾರೆ, ಫ್ರಂಟ್ ರನ್ನರ್ ಆಗಿರ್ತಾರೆ. ಅದೇ ಮೂರ್ನಾಲ್ಕು ಜನ ಇದ್ಬಿಟ್ರೆ ಆ ನಾಲ್ವರ ಪೈಕಿ ಯಾರನ್ನು ಮಾಡೋದು ಚರ್ಚೆ ಶುರು ಆಗುತ್ತೆ. ಅದೇ ಕಾರಣಕ್ಕಾಗಿ ಈಗ ಸಿದ್ದರಾಮಯ್ಯನವರು ಹೆಚ್ಚುವರಿ ಡಿ ಸಿ ಎಂ ಆಗ್ಲಿ ಅಂತ ಅವ್ರು ಹೇಳ್ತಿದ್ದಾರೆ. ಯಾಕಂದ್ರೆ ಯಾವಾಗ ಒಂದಕ್ಕಿಂತ ಹೆಚ್ಚು ಆಪ್ಷನ್ಸ್ ಇರುತ್ತೆ, ಆ ಎರಡೂವರೆ ವರ್ಷದ ನಂತರ ಸಮಯ ಬಂದಾಗ ಗೊಂದಲ ಸೃಷ್ಟಿ ಆಗುತ್ತೆ. ಬೇಡಪ್ಪ, ಈ ಗೊಂದಲವೇ ಬೇಡ, ಈಗ ಹೆಂಗಿದ್ಯೋ ಹಂಗೆ ಮುರ್ಕ ಮುಂದುವರ್ಕೊಂಡು ಹೋಗ್ಲಿ, ಈಗ ಹೆಂಗಿದ್ಯೋ ಹಂಗೆ ಮುಂದುವರ್ಕೊಂಡು ಹೋಗ್ಲಿ ಅಂತ ಹೇಳ್ತಾರೆ. ಸಿ, ಅದನ್ನ ಲೆಕ್ಕ ಹಾಕಿಯೇ ಸಿದ್ದರಾಮಯ್ಯನವರು ಈಗಲೇ ದಾಳ ಉರುಳಿಸಿದ್ದಾರೆ. ಅದಕ್ಕೆ ಕೌಂಟರ್ ಡಿ ಕೆ ಶಿವಕುಮಾರ್ ಅವ್ರೇನ್ ಮಾಡ್ತಿದ್ದಾರೆ, ಆ ದಾಳವನ್ನ ಈಗಲೇ ಉರುಳಿಸಿದ್ದಾರೆ ಅವರು. ಆ ಗೊಂದಲವನ್ನ ಇವತ್ತೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಈಗಲೇ ಡಿ ಸಿ ಎಂ ವಿಚಾರವಾಗಿ ಗೊಂದಲ ಸೃಷ್ಟಿ ಆಗ್ಬಿಟ್ರೆ ಈಗಲೇ ಬೇಡಪ್ಪ ಈ ತಲೆನೋವೇ ಬೇಡ ಅಂತಲೇ ಈಗ ಅದ್ಯಾವುದನ್ನು ಟಚ್ ಮಾಡ್ಲಿಕ್ಕೆ ಹೋಗಲ್ಲ. ಅರ್ಥ ಆಯ್ತಾ? ಈಗ ಎರಡೂವರೆ ವರ್ಷದ ನಂತರ ಈ ಗೊಂದಲ ಬೇಡ ಅಂತ ಹೇಳಿ ಹಾಗೇ ಮುಂದುವರಿಲಿ ಅಂತಾರಂದ್ರೆ ಈಗಲೂ ಅದನ್ನೇ ಮಾಡ್ತಾರಲ್ವಾ? ಅದಕ್ಕೆ ಡಿ ಕೆ ಸುರೇಶ್ ಅವ್ರು ಹೇಳಿದ್ರು, ಮಾಡ್ಲಿ ಎಲ್ಲರನ್ನು ಡಿ ಸಿ ಎಂ ಮಾಡ್ಲಿ, ಆರ್ ವಿ ದೇಶಪಾಂಡೆ ಅವ್ರನ್ನ ಮಾಡ್ಲಿ, ದಿನೇಶ್ ಗುಂಡೂರಾವ್ ಅವ್ರನ್ನ ಮಾಡ್ಲಿ, ಕೃಷ್ಣ ಬೈರೇಗೌಡ್ರನ್ನ ಮಾಡ್ಲಿ, ರಾಮಲಿಂಗ ರೆಡ್ಡಿ ಅವ್ರನ್ನ ಮಾಡ್ಲಿ, ಈಶ್ವರ ಖಂಡ್ರೆ ಅವ್ರನ್ನ ಮಾಡ್ಲಿ, ಎಂ ಬಿ ಪಾಟೀಲ್ರನ್ನ ಮಾಡ್ಲಿ, ಇರೋ ಬರೋ ಹೆಸರೆಲ್ಲ ಹೇಳ್ಬಿಟ್ರು. ಜಮೀರ್ ಅಹಮದ್ ಖಾನ್ ಅವ್ರ ಹೆಸರು ಹೇಳಿದ್ರು, ಎಲ್ಲ ಹೆಸರನ್ನು ಹೇಳ್ಬಿಟ್ರು. ಸತೀಶ್ ಜಾರಕಿಹೊಳಿ ಅವರು, ನಾ ಹೇಳ್ದ್ನಲ್ಲ, ಇರೋ ಬರೋ ಹೆಸರೆಲ್ಲ ಹೇಳ್ಬಿಟ್ಟು ಒಂದ್ ಡಜನ್ ಡಿ ಸಿ ಎಂ ಮಾಡ್ಲಿ ಅಂದ್ಬಿಟ್ರು ಅವರು. ಅದನ್ನೇ ಇವತ್ತು Channagiri M L A Shivaganga Basavaraj ಅವ್ರು ಹೇಳಿದ್ದು ಅದನ್ನೇ, ಮಾಡ್ಲಿ ಮೊದಲು ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಿ, ಆಮೇಲೆ ನೀವು ಡಜನ್ ಡಿ ಸಿ ಎಂ ಮಾಡಿ ಅಂತ ಹೇಳಿದ್ರು ಅವರು. ಸಿ ಏನಾಗ್ತಾ ಇದೆ, ಒಂದು ಗೊಂದಲ ಸೃಷ್ಟಿಸುವಂತ ಪ್ರಯತ್ನ. ಡಜನ್ ಡಿ ಸಿ ಎಂ ಆಗ್ಬೇಕು ಅಂದ್ರೆ ಎಲ್ಲ ಸಮುದಾಯಕ್ಕೂ ಕೊಡಿ ಅಂತ ಹೇಳಿದ್ರೆ ಅವಾಗ ಹೈಕಮಾಂಡ್ ಹತ್ರ ಇದು ಹೋಗುತ್ತೆ. ಹೈಕಮಾಂಡ್ ನೋಡಿ ಇಷ್ಟೊಂದೆಲ್ಲ ಗೊಂದಲ ಸೃಷ್ಟಿ ಆಗ್ತಾ ಇದೆ, ಬೇಡ, ಈಗ ಡಿ ಸಿ ಎಂ ಕೈ ಹಾಕೋದ್ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬರಲಿ ಅನ್ನೋದೇ ಅವರ ಉದ್ದೇಶ. ಅದಕ್ಕೆ ಈ ಗೊಂದಲ ಸೃಷ್ಟಿ. ಡಿ ಕೆ ಶಿವಕುಮಾರ್ ಅವರು ಈಗ ಈ ಗೊಂದಲವನ್ನು ಸೃಷ್ಟಿಸಿ ತಾವೊಬ್ಬರೇ ಡಿ ಸಿ ಎಂ ಆಗಿ ಉಳಿಬೇಕು, ಈ ತಂತ್ರವನ್ನು ಹೂಡಿದ್ದಾರೆ. ಸಿದ್ದರಾಮಯ್ಯನವರು ಶತಾಯಗತಾಯ ಡಿ ಸಿ ಎಂ ಹುದ್ದೆಯನ್ನು ಸೃಷ್ಟಿಸಿ ಮುಂದೆ ಎರಡೂವರೆ ವರ್ಷದ ನಂತರ D K Shivakumar C M ಆಗದ ಹಾಗೆ ತಡೆಯಬೇಕು. ಇದು ಸಿದ್ದರಾಮಯ್ಯನವರು ಹಾಗೂ ಅವರ ಟೀಮ್ನ ಪ್ಲಾನ್. ಹೈಕಮಾಂಡಿಗೆ ಇವೆಲ್ಲವೂ ಕೂಡ ಅರ್ಥ ಆಗಿದೆ. ಅವರಿಗೇನು ಗೊತ್ತಿಲ್ಲ ಅಂತ ಅಲ್ಲ, ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ, ಸಿ ಎಂ ಏನ್ ಮಾಡ್ತಿದ್ದಾರೆ, ಡಿ ಸಿ ಎಂ ಏನ್ ಮಾಡ್ತಿದ್ದಾರೆ, ಅವ್ರ ಟೀಮ್ ಏನ್ ಮಾಡ್ತಾ ಇದೆ, ಪ್ರತಿಯೊಂದು ಮಾಹಿತಿ ಇದೆ. ಅದೇ ಕಾರಣಕ್ಕಾಗಿ ಅವರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ, ಯಾವುದೇ ಗೊಂದಲ ಸೃಷ್ಟಿ ಆಗ್ಲಿ, ಏನೇ ಡಿಮ್ಯಾಂಡ್ ಬರಲಿ, ಪೋಸ್ಟ್ ಪೋನ್ ಮಾಡೋದು ಸದ್ಯಕ್ಕೆ ಬೇಡ, ಸದ್ಯಕ್ಕೆ ಸುಮ್ಮನಿರಿ, ಇದೊಂದು ಎಲೆಕ್ಷನ್ ಆಗ್ಬಿಡ್ಲಿ. ಇಲ್ಲಿವರೆಗೂ ಏನಂತ ತಿಳಿದ್ರು, ಲೋಕಸಭೆ ಎಲೆಕ್ಷನ್ ಒಂದು ಆಗ್ಬಿಡ್ಲಿ, ಪಾರ್ಲಿಮೆಂಟ್ ಎಲೆಕ್ಷನ್ ಮುಗ್ದ ಕೂಡಲೇ ಅದೆಲ್ಲ ಮಾಡೋಣ ಅಂತ ಹೇಳಿ ತಳ್ಳಿದ್ರು. ಈಗ ಅವರಿಗೂ ಕುತ್ತಿಗೆಗೆ ಬಂದಿದೆ. ಸೊ ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಈಗ ಬೈ ಎಲೆಕ್ಷನ್ ಕಣ್ಣೆದುರುಗಡೆ ಇದೆ, ಬೈ ಎಲೆಕ್ಷನ್ ಮುಗಿಲಿ ಅಂತ ತಳ್ಬೋದು, ಮ್ಯಾಕ್ಸ್ ಟು ಮ್ಯಾಕ್ಸ್. ಇಲ್ಲ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಇದೆ, ಅದು ಮುಗಿಲಿ ಅನ್ಬೋದು. ಬಿ ಬಿ ಎಂ ಪಿ ಚುನಾವಣೆ ಇದೆ, ಅದು ಮುಗಿಲಿ ಅನ್ಬೋದು. ಅವರಿಗೆ ಚುನಾವಣೆಗಳೇ ಅಸ್ತ್ರ. ಹಾಗಂತ ಹೇಳಿ ಸಮಯವನ್ನ ಅವರು ಬೈ ಮಾಡ್ತಾ ಹೋಗ್ತಾರೆ, ಟೈಮ್ ಬೈ ಮಾಡ್ತಾ ಹೋಗ್ತಾರೆ. ಆ ಮೂಲಕ ಹೇಗೋ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯ್ಸು ಅಂತಾರಲ್ಲ, ಆ ರೀತಿಯ ಪ್ಲಾನ್ನ ಹೈಕಮಾಂಡ್ ಮಾಡ್ತಾ ಇದೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಹೈಕಮಾಂಡ್ ಈಗಲೂ ಕೂಡ ಅದೇ ಪ್ಲಾನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಸದ್ಯಕ್ಕೆ ಈ ಗೊಂದಲ ಬೇಡ, ಏನದು ಡಾಕ್ಟರ್ ರಾಜ್ಕುಮಾರ್ದೊಂದು ಡೈಲಾಗ್ ಇದೆಯಲ್ಲ ಕವಿರತ್ನ ಕಾಳಿದಾಸದಲ್ಲಿ, ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ ಅಂತ ಹೇಳಿ ಸದ್ಯಕ್ಕೆ ಮುಂದಾಗ್ತಾರೆ. ಮುಂದೆ ಆ ಸಮಯ ಬಂದಾಗ ನೋಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾಗ್ತಾರೆ. ಇದೇ ಹೈಕಮಾಂಡ್ ಡಿಸಿಷನ್. ಸದ್ಯಕ್ಕಂತೂ ಯಾವುದೇ ತೀರ್ಮಾನವನ್ನ ಹೈಕಮಾಂಡ್ ತೆಗೆದುಕೊಂಡಿಲ್ಲ. ನಿಮ್ಮ ಪ್ರಕಾರ ಹೆಚ್ಚುವರಿ ಡಿ ಸಿ ಎಂ ಹುದ್ದೆ ಸೃಷ್ಟಿ ಆಗ್ಬೇಕಾ ಅಥವಾ ಬೇಡ? ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಈಗ C M D C M ಆಗಿದಾರಲ್ಲ, ಇವರಿಬ್ಬರೇ ಇರಲಿ ಸಾಕು ಅನ್ನೋದು ನಿಮ್ಮ ಅಭಿಪ್ರಾಯವ? ಯಾಕಂದ್ರೆ ಗೊಂದಲ ಅಂತೂ ಇದೆ. ಸಿದ್ದರಾಮಯ್ಯನವ್ರದ್ದು ಒಂದು ಸ್ಟ್ಯಾಂಡ್ ಇದೆ, ಡಿ ಕೆ ಶಿವಕುಮಾರ್ ಅವ್ರದ್ದು ಒಂದು ಸ್ಟ್ಯಾಂಡ್ ಇದೆ. ಇದೆಲ್ಲದರ ನಡುವೆ ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್, ಡಾಕ್ಟರ್ ಜಿ ಪರಮೇಶ್ವರ್ ಹಿಂದೆ ಉಪಮುಖ್ಯಮಂತ್ರಿ ಆಗಿದ್ದವರು ಅವರು. ಇನ್ನು ಫ್ಯಾಕ್ಟ್ ಹಾಗೆ ನೋಡ್ಲಿಕ್ಕೆ ಹೋದ್ರೆ ಸಿ ಡಿ ಸಿ ಎಂ ಇದ್ದವರು ಈಗ ಬರೀ ಮಿನಿಸ್ಟರ್ ಆಗಿದ್ದಾರೆ ಅವರು. ಅವರು ಇನ್ನು ಫ್ಯಾಕ್ಟ್ ನಾನು ಡಿ ಸಿ ಎಂ ಎಲಿಜಿಬಲ್ ಅಂತ ಹೇಳ್ತಿರೋದು ಆ ಕಾರಣಕ್ಕಾಗಿ. ಹೈಕಮಾಂಡ್ ಅವರಿಗೂ ಕೂಡ ಬಾಯಿ ಮುಚ್ಚಿದೆ ಏನಂತ, ಪಾರ್ಲಿಮೆಂಟ್ ಒಂದು ಎಲೆಕ್ಷನ್ ಮುಗ್ದ್ಬಿಡ್ಲಿ, ಆಮೇಲೆ ಒಂದ್ ವೇಳೆ ನಾವು ಡಿ ಸಿ ಎಂ ಮಾಡೋದಾದ್ರೆ ನಿಮ್ಮನ್ನ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅವ್ರೀಗ ಸದ್ಯಕ್ಕೆ ಸುಮ್ಮನಿದ್ದಾರೆ, ಹೈಕಮಾಂಡ್ ಏನ್ ಡಿಸಿಷನ್ ತೆಗೆದುಕೊಳ್ಳುತ್ತೆ ನೋಡೋಣ ಅಂತಲೇ ಅವರು ಕಾಯ್ತಾ ಇದ್ದಾರೆ. ಒಂದ್ ವೇಳೆ ಡಿ ಸಿ ಎಂ ಹುದ್ದೆ ಸೃಷ್ಟಿ ಆಗೋದೇ ಆದ್ರೆ ಅದರಲ್ಲಿ ಪರಮೇಶ್ವರ್ ಕೂಡ ಒಬ್ಬರಾಗಿರ್ತಾರೆ, ನೋ ಡೌಟ್ ಇನ್ that, ಅದರಲ್ಲಿ ಅನುಮಾನವೇ ಬೇಡ. ಉಳಿದ ಹಾಗೆ ಅಲ್ಪಸಂಖ್ಯಾತ ಸಮುದಾಯದಿಂದ ಜಮೀರ್ ಅವರು ಆಗ್ತಾರೋ ಅಥವಾ ಲಿಂಗಾಯತ ಸಮುದಾಯದಿಂದ ಎಂ ಬಿ ಪಾಟೀಲ್ ಆಗ್ತಾರೋ, ಈಶ್ವರ್ ಖಂಡ್ರೆ ಅವರು ಆಗ್ತಾರೋ, ಅವೆಲ್ಲ ಆಮೇಲೆ ಚರ್ಚೆಗಳೆಲ್ಲ ಆಮೇಲೆ. ಆದ್ರೆ ದಲಿತ ಸಮುದಾಯದಿಂದ ಪರಮೇಶ್ವರ್ ಡೆಫಿನೆಟ್ಲಿ ಮುಂಚೂಣಿಯಲ್ಲಿರ್ತಾರೆ. ಸತೀಶ್ ಜಾರಕಿಹೊಳಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೆ. ಸೊ ಇದೇ ಕಾರಣಕ್ಕಾಗಿ ನಾನು ನಿಮಗೆ ಕೇಳಿದೆ, ಈಗಿರುವಂತೆ C M D C M ಇಷ್ಟೇ ಇರಬೇಕಾ, ಹೆಚ್ಚುವರಿ ಹುದ್ದೆ ಸೃಷ್ಟಿ ಆಗ್ಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.